ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ಕೂದಲು ಉದ್ದವಾಗಿ, ದಟ್ಟವಾಗಿ ಮತ್ತು ತಲೆ ಒಟ್ಟು ಇಲ್ದಲ್ಲೇ dandruff ಫ್ರೀಯಾಗಿ ಬೆಳಿಬೇಕು ಅಂತಂದರೆ ನಾವು ಯಾವ ಟಿಪ್ಸ್ನ ಯೂಸ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ತುಂಬ ಜನ ಫ್ರೆಂಡ್ಸು ನನ್ನ ಇದನ್ನೇ ಕೇಳ್ತಾಯಿದ್ರು, ಮ್ಯಾಮ್ ನೀವು ಏನು ಯೂಸ್ ಮಾಡ್ತೀರಾ ತಲೆಗೆ, ಯಾವ ರೀತಿ ನಿಮ್ಮ ಥರನೇ ಕೂದಲು ಬೆಳಿಬೇಕು ಅಂದರೆ ಏನು ಮಾಡಬೇಕು ಅಂತ. ಸೊ ಅದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ, ಮಾರ್ಕೆಟಿಗೆ ಹೋಗಿ ಸಣ್ಣ ಸಣ್ಣ ಈರುಳ್ಳಿ ತೊಗೊಬೇಕು. ದೊಡ್ಡ ಈರುಳ್ಳಿ ಅಲ್ಲ ಫ್ರೆಂಡ್ಸ್, ಸಣ್ಣ ಸಣ್ಣ ಈರುಳ್ಳಿಗಳನ್ನ ತೊಗೊಬೇಕು. ಸಣ್ಣ ಸಣ್ಣ ಈರುಳ್ಳಿ ತೊಗೊಂಡು ನೀಟಾಗಿ ಅದನ್ನ ಸಿಪ್ಪೆ ಎಲ್ಲ ಬಿಡಿಸಿ ತೊಳಿಬೇಕು ಫ್ರೆಂಡ್ಸ್. ತೊಳೆದಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣದಾಗಿ ರುಬ್ಬಬೇಕು ಫ್ರೆಂಡ್ಸ್. ರುಬ್ಬಿದ ನಂತರ ಕಾಫಿ ಸೋಸುವ ಜಾಲರಿಯಲ್ಲಿ ಸೋಸ್ಕೊಬೇಕು. ಸೋಸ್ಕೊಂಡಾಗ ಅದರಲ್ಲಿ ಸ್ವಲ್ಪ ಜ್ಯೂಸ್ ಥರ ಬರುತ್ತೆ. ಅದು ಹಿಂಡ್ಕೊಂಬಿಟ್ಟು ಕೊಬ್ಬರಿ ಎಣ್ಣೆ ಬರುತ್ತಲ್ಲ ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡಿ, ನಿಧಾನಕ್ಕೆ ಅಪ್ಲೈ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಇದೇ ಥರ ನನ್ನ ಕೂದಲು ಥರನೇ ನಿಮ್ಮ ಕೂದಲು ಉದ್ದ ಬೆಳೀತದೆ ಫ್ರೆಂಡ್ಸ್, ತಲೆ ಒಟ್ಟಿಲ್ದಲೆ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಈ ಪಿಕ್ಚರಲ್ಲಿ ಒಂದು ಸ್ವಲ್ಪನೂ ಒಟ್ಟಿಲ್ಲ. ಜಸ್ಟ್ ಕೊಬ್ಬರಿ ಎಣ್ಣೆ ಮೂಲಕ ನೀವು ಯೂಸ್ ಮಾಡಿದ್ರೆ ಅಷ್ಟೇ ಸಾಕು. ಕೊಬ್ಬರಿ ಎಣ್ಣೆ ಮತ್ತು ಸಣ್ಣ ಈರುಳ್ಳಿ ರಸ ಅಷ್ಟೇ. ಈ ಥರ ನಿಮಗೆ ನಿಮ್ಮ ಕೂದಲು ಇದೇ ಥರ ಚೆನ್ನಾಗಿ ಬೆಳೀತದೆ ಫ್ರೆಂಡ್ಸ್, ಗ್ರೋತ್ ಆಗುತ್ತೆ. ಈ ಪ್ರೊಸೀಜರ್ನ ವಾರದಲ್ಲಿ ಎರಡು ಬಾರಿ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಒಂದು 4 ಅವರ್ಸ್ ಬಿಟ್ಟು ತಲೆ ನೀಟಾಗಿ ತೊಳ್ಕೊಬೇಕಾಗತ್ತೆ ಫ್ರೆಂಡ್ಸ್. ತೊಳ್ಕೊಂಡು ಅದನ್ನ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿದ ನಂತರ ನೋಡಿ ಈ ಥರ ನಿಮ್ಮ ಕೂದಲು ಶೈನಾಗಿ ಹೊಳಿತೈತೆ ಮತ್ತು ಕೂದಲು ಉದ್ರಲ್ಲ, dandruff ಫ್ರೀಯಾಗಿ ನಿಮ್ಮ ಕೂದಲು ಹೆಲ್ತಿಯಾಗಿ ಬೆಳವಣಿಗೆ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಯಾಕೆ ತಡ ಮಾಡ್ತೀರಾ? ಮನೇಲೇ ಸಿಗುವಂಥ ಈ ವಸ್ತುಗಳನ್ನ ಬಳಸಿ ತಲೆ ಒಟ್ಟು ಕೂದಲು ಉದುರುವ ಸಮಸ್ಯೆಯಿಂದ ದೂರವಿರಿ. Thank you for watching. ನಾಳೆ ಮತ್ತೊಂದು ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you. ಹೀಗೆ ಚಾನಲ್ ನೋಡ್ತಾ ಇರಿ, ಲೈಕ್ ಕೊಡ್ತಾ ಇರಿ.